ಗ್ರಾಮೀಣ ಬಡ ಜನತೆಗೆ ಆರೋಗ್ಯ ಸೇವೆ ನೀಡುವುದೇ ನಮ್ಮ ಉದ್ದೇಶ. ಸಿರಿ ಆಸ್ಪತ್ರೆ ಡಾಕ್ಟರ್ ತರುಣ್. ತಾಲೂಕಿನಿಂದ ಬೇರ್ಪಟ್ಟು ನೂತನ ಚೇಳೂರು ತಾಲೂಕು ವ್ಯಾಪ್ತಿಯ ಚಾಕವೇಲು ಗ್ರಾಮದ ಮುಖ್ಯ ರಸ್ತೆಯಲ್ಲಿರುವ ಸಿರಿ ಆಸ್ಪತ್ರೆ ಶನಿವಾರ ಡಾಕ್ಟರ್ ಸತ್ಯನಾರಾಯಣ ರೆಡ್ಡಿ, ಪುರಸಭೆ ಸದಸ್ಯ ಎ ನಂಜುಂಡಪ್ಪ ಹಾಗೂ ಗಣ್ಯ ವ್ಯಕ್ತಿಗಳಿಂದ ಉದ್ಘಾಟನೆಯನ್ನ ಮಾಡಲಾಯಿತು. ಈ ವೇಳೆ ಮಾತನಾಡಿದ ಸಿರಿ ಆಸ್ಪತ್ರೆಯ ವೈದ್ಯ ಡಾಕ್ಟರ್ ತರುಣ್ ಅವರು ಮಾತನಾಡಿ, ತಾಲೂಕಿನ ಗಡಿ ಭಾಗದ ಬಡ ಜನತೆಗೆ ಕಡಿಮೆ ದರದಲ್ಲಿ ಸುಸಜ್ಜಿತ ಸ್ವಚ್ಛತೆ ಹಾಗೂ ಆರೋಗ್ಯ ಸೇವೆ ಒದಗಿಸಲು ಮುಂದಾಗಿದ್ದೇವೆ. ನಮ್ಮ ಆಸ್ಪತ್ರೆಯಲ್ಲಿ ಔಷಧಾಲಯ, ಪ್ರಯೋಗಾಲಯ, ಇಸಿಜಿ, ತುರ್ತು ಪ್ರಥಮ ಚಿಕಿತ್ಸೆ, ಲಸಿಕೆ, ಡಿಜಿಟಲ್ ಎಕ್ಸ್ರೇ, ಒಳ ರೋಗಿಗಳ ಆರೈಕೆ, minor operation theatre, ambulance twenty four into seven ಮತ್ತಿತರೆ ಸೇವೆಗಳ ನಮ್ಮಲ್ಲಿ ಲಭ್ಯವಿದ್ದು, ಗಡಿ ಭಾಗದಲ್ಲಿ ಬಹಳಷ್ಟು ಆರೋಗ್ಯ ಸಮಸ್ಯೆಗಳು ಎದುರಾಗುತ್ತವೆ. ಹಾಗಾಗಿ ಗ್ರಾಮೀಣ ಭಾಗದ ಜನತೆಗೆ ಇಂತಹ ಸೇವಾ ಅವಶ್ಯಕತೆ ಇದ್ದು, ಹಾಗಾಗಿ ಶಿಡ್ಲಘಟ್ಟ ತಾಲೂಕಿನ ಸಾದಲಿ ಗ್ರಾಮದಲ್ಲಿ ಆಸ್ಪತ್ರೆಯನ್ನ ಆರಂಭಿಸಿ ಯಶಸ್ವಿಯಾಗಿ ಆರೋಗ್ಯ ಸೌಲಭ್ಯ ಒದಗಿಸುತ್ತಿದ್ದೇವೆ. ಕಡಿಮೆ ದರದಲ್ಲಿ ತುರ್ತು ಆರೋಗ್ಯ ಸೇವೆಗಳು ಸೇರಿದಂತೆ ಹಲವಾರು ಸಮಸ್ಯೆಗಳಿಗೆ ಚಿಕಿತ್ಸೆ ನೀಡಲಾಗುತ್ತಿದೆ. ನಾಗರಿಕರು ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ತಿಳಿಸಿದರು. ಇದೇ ವೇಳೆ ಪುರಸಭೆ ಸದಸ್ಯರು ಹಾಗೂ ಹಿರಿಯ ವಕೀಲ ನಂಜುಂಡಪ್ಪ ಮಾತನಾಡಿ, ಇಂತಹ ಆಂಧ್ರಪ್ರದೇಶಕ್ಕೆ ಹೊಂದಿಕೊಂಡಿರುವ ಗ್ರಾಮೀಣ ಭಾಗದಿಂದ ತಾಲೂಕು ಕೇಂದ್ರಕ್ಕೆ ತಲುಪಲು ಬಹಳಷ್ಟು ದೂರ ಹಾಗೂ ಅಡಚಣೆಗಳು ಇರೋದ್ರಿಂದ ತ್ರಾಸದಾಯಕವಾಗಿದೆ. ಹಾಗಾಗಿ ಹತ್ತಿರದಲ್ಲಿ ಆರೋಗ್ಯ ಸೇವೆ ಒದಗಿಸಿ ಸೇವೆ ಮಾಡಲು ಮುಂದಾಗಿರುವುದು ಮೆಚ್ಚುವ ಕೆಲಸವಾಗಿದೆ ಎಂದರು. ಈ ಸಂದರ್ಭದಲ್ಲಿ Chelur D C C bank director K V Bhaskar Reddy, taluk panchayat ಮಾಜಿ ಸದಸ್ಯರಾದ ಕೆಆರ್ ಸುಧಾಕರ್ ರೆಡ್ಡಿ, ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಪಿಎಸ್ ವೆಂಕಟರೆಡ್ಡಿ, ಸಿರಿ ಚಾರಿಟೇಬಲ್ ಟ್ರಸ್ಟ್ನ ಉಪಾಧ್ಯಕ್ಷರಾದ ವಿ ರಾಮಚಂದ್ರಪ್ಪ, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಪ್ರಭಾವತಿ ಬಾಲಕೃಷ್ಣ, ಜೆಎಸ್ ಸೋಮಶೇಖರ್ ರೆಡ್ಡಿ, ಶ್ರೀರಾಮ್ ರೆಡ್ಡಿ, ಸಿರಿ ಚಾರಿಟೇಬಲ್ ಟ್ರಸ್ಟ್ನ ಸದಸ್ಯರಾದ ಶಂಕರಪ್ಪ, ಮಹೇಶ್, ಶಮಂತಿಯಮ್ಮ, ವೆಂಕಟೇಶ್, ಚಂದ್ರಶೇಖರ್, ಸಂದೀಪ್, ಶ್ರೀನಿವಾಸ್, ರಾಜ್ಕುಮಾರ್, ವಿ ಕೃಷ್ಣಪ್ಪ ಸೇರಿದಂತೆ ಹಲವಾರು ಪ್ರಮುಖರು ಭಾಗವಹಿಸಿದರು. Bureau report R Ravindra, Prajapower T V, Bagepalli.
ಸಾದಲಿಯಲ್ಲಿ ಒಂದು ಸಿರಿ ಹಾಸ್ಪಿಟಲನ್ನು ಓಪನ್ ಮಾಡಿ ಗ್ರಾಮೀಣ ಬಡ ಜನತೆಗೆ ಒಳ್ಳೆಯ ಸೇವೆಯನ್ನು ಕೊಡ್ತಾ ಇರ್ತಕ್ಕಂಥ ಮತ್ತೊಂದು ಬ್ರಾಂಚನ್ನು ಚಾಕ್ವೆಲಲ್ಲಿ ಓಪನ್ ಮಾಡಿದ್ದಾರೆ. ಇದು ಕಾರ್ಯಕ್ರಮ ಬಗ್ಗೆ ಸ್ವಲ್ಪ ಹೇಳಿ ಸರ್.
ಎಲ್ಲರಿಗೂ ನಮಸ್ಕಾರ. ಈ ಒಂದು ಚಾಕ್ವೆಲ್ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಸಿರಿ ಗಾರ್ಮೆಂಟ್ಸನ್ನು ಡಾಕ್ಟರ್ ತರುಣ್ ಅವರು ಮತ್ತು ಅವರ ಕುಟುಂಬದವರು, ಅವರ ಸಹಪಾಠಿಗಳೆಲ್ಲ ಸೇರಿ ಈ ದಿವಸ ಒಂದು ಪ್ರಾರಂಭೋತ್ಸವವನ್ನು ಮಾಡಿದ್ದಾರೆ. ಇದರ ಉದ್ದೇಶ ಗ್ರಾಮೀಣ ಜನರು ಏನು ಆಂಧ್ರ ಬಾರ್ಡರ್ಗೆ ಹೊಂದ್ಕೊಂಡಿರುವಂತಹ ಒಂದು ಅಲ್ಲಿಯಿಂದ ಬಾಗೇಪಲ್ಲಿ ಹೆಡ್ ಕ್ವಾರ್ಟರ್ಗೆ ಬರಬೇಕಾದ್ರೆ ಯಾರು ಈಗಿರುವಂತಹ ತಿಂತಾ ಇರುವಂತಹ ಒಂದು ಏನು ನಮ್ಮ ಊಟದ ಪದ್ಧತಿ ಏನಿದೆಯೋ, ಆಹಾರ ಪದ್ಧತಿ ಏನಿದೆಯೋ ಅದರ ಸಲುವಾಗಿ ಜಾಸ್ತಿ ಜನಕ್ಕೆ ಹೃದಯಾಘಾತ ಆಗಲಿ, ಸಕ್ಕರೆ ಕಾಯಿಲೆ ಆಗಲಿ, ಇತರೆ ಕಾಯಿಲೆಗಳಾದಾಗ ತಕ್ಕ ತಕ್ಷಣಕ್ಕೆ ಅಪಘಾತಗಳಾದಾಗ ಹೆಡ್ ಕ್ವಾರ್ಟರ್ಗೆ ಬರೋಕ್ಕಾಗೋದಿಲ್ಲ. ಸೊ ಅಂಥ ಒಂದು ಸನ್ನಿವೇಶದಲ್ಲಿ ನಮ್ಮ ತರುಣ್ ಮತ್ತು ಅವರ ಒಂದು ಕುಟುಂಬದವರು ಸಿರಿ ಹಾಸ್ಪಿಟಲ್ನ ಇವತ್ತು ಮಾಡಿದ್ದಕ್ಕೆ ನಾವು ತುಂಬ ಹೃದಯದ ನಾನು ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಕಾರಣ ಇಷ್ಟೇ, ಸಾದಿಲೆಯಲ್ಲಿ ಎಷ್ಟು ಗ್ರಾಮೀಣ ಒಂದು ಭಾಗದಲ್ಲಿ ಏನು ಉತ್ತಮವಾದಂಥ ಸೇವೆಯನ್ನು ನೀಡ್ತಾ ಇದ್ದಾರೋ ಇಲ್ಲೂ ಸಹ ಉತ್ತಮವಾದಂಥ ಸೇವೆಯನ್ನು ನೀಡಬೇಕು. ಅದರ ಜೊತೆಗೆ ಇಲ್ಲಿರುವಂಥ ವಾತಾವರಣವನ್ನು ನೋಡಿದ್ರೆ ಸುಸಜ್ಜಿತವಾದಂಥ ಹಾಸ್ಪಿಟ್ಲನ್ನು ಆ ಒಂದು ನಿರ್ಮಾಣ ಮಾಡಿದ್ದಾರೆ. ಲ್ಯಾಬ್ ಆಗ್ಬೋದು, ಎಕ್ಸ್ರೇ ಆಗ್ಬೋದು ಮತ್ತು ಬೆಡ್ಸ್ ಆಗ್ಬೋದು, ಎಲ್ಲ ರೀತಿಯಾದಂಥ ಸೌಲಭ್ಯಗಳಿದೆ. ಈಗ ಆವಾಗ ಒಂದೊಂದು ಮನೆಗೂ ಎಷ್ಟು ಜನ ಇದೆ ಅಷ್ಟು ಜನ ವೆಹಿಕಲ್ಸ್ ಇದೆ. ಅಂಥ ಪರಿಸ್ಥಿತಿಯಲ್ಲಿ ಅಪಘಾತಗಳಾದಾಗ ತಕ್ಷಣಕ್ಕೆ ಪ್ರಥಮ ಚಿಕಿತ್ಸೆ ಆಗಲಿ ಅಥವಾ ಆಪರೇಷನ್ ಆಗಲಿ ಮಾಡಲಿಕ್ಕೆ ತರುಣ್ ಅವರಂತಹ ಇನ್ನೂ ಡಾಕ್ಟ್ರುಗಳು ಇಂತಹ ಒಳ್ಳೆಯ ಕಾರ್ಯಗಳನ್ನು ಮಾಡಬೇಕು. ತರುಣ್ ಅವ್ರಿಗೂ ಅವ್ರ ಕುಟುಂಬದಕ್ಕೂ ಈ ಸಿರಿ ಹಾಸ್ಪಿಟಲ್ ಮಾಡಿದ್ದಕ್ಕೆ ಅವ್ರಿಗೆ ಹೃತ್ಪೂರ್ವಕವಾದಂಥ ನಾನು ಧನ್ಯವಾದಗಳನ್ನು ಹೇಳಿ, ಈ ಹಾಸ್ಪಿಟ್ಲು ಸದಾ ಯಶಸ್ಸಾಗಲಿ, ಮತ್ತೊಂದು ಹಾಸ್ಪಿಟ್ಲನ್ನು ನಮ್ಮ ತರುಣ್ ಅವರು ತರಲಿ ಅಂತ ನಾನು ಶುಭವನ್ನು ಹಾರೈಸುತ್ತೇನೆ.